ಮಹಾಂತೇಶನೊಬ್ಬ ಕಲಬುರಗಿ ಜಿಲ್ಲೆಯ ಅಲ್ಲೂರ ಬಿ ಗ್ರಾಮದಲ್ಲಿ ಜೀವಿಸುತ್ತಿದ್ದ. ಆತನು ಒಂದು ಸಣ್ಣ ತೋಟದ ಜೊತೆ 3 ಎಕರೆ ಭೂಮಿಯಲ್ಲಿ ರೈತಿಕೆಯನ್ನು ನಡೆಸುತ್ತಿದ್ದ. ಬೆಳೆ ಬೆಳೆಯುವುದು ಅವನಿಗೆ ಕೇವಲ ಉದ್ಯೋಗವಲ್ಲ, ಅದು ಅವನ ಬಾಳು, ಭಾವನೆ ಮತ್ತು ಇಷ್ಟ. ಪ್ರತಿ ವರ್ಷ ಸಾಲ ಮಾಡಿಕೊಂಡು ಬೀಜ, ರಸಗೊಬ್ಬರ ಖರೀದಿಸಿ ನೆಲಕ್ಕೆ ಬಿತ್ತುತ್ತಿದ್ದ. ಆದರೆ ಮಳೆ ಅವನ ಮೇಲೆ ಸದಾ ದಯ ತೋರುವುದಿಲ್ಲ. ಕೆಲವು ವರ್ಷ ಬೆಳೆ ಸುಂದರವಾಗಿ ಬೆಳೆಯುತ್ತಿದ್ದರೆ, ಇನ್ನು ಕೆಲವು ವರ್ಷ ಅವನು ನಷ್ಟದಲ್ಲಿದ್ದ. ಒಂದು ವರ್ಷ ಭಾರೀ ಬರದ ಕಾರಣ ಅವನು ತುಂಬಾ ಸಂಕಟಕ್ಕೆ ಸಿಲುಕಿದ. ಹಾಲು ಮಾರಾಟ, ಬೆಳೆಗಾರರ ಸಂಘದ ಸಹಾಯ ಮತ್ತು ಪತ್ನಿಯ ಧೈರ್ಯದ ಬಲದಿಂದ ಅವನು ಧೈರ್ಯ ತಳೆದುಕೊಂಡ. ಬಳಿಕ ಸೂಕ್ಷ್ಮ ಜೈವಿಕ ಕೃಷಿ ವಿಧಾನಗಳತ್ತ ತಿರುಗಿ ಮಾವಿನ ಮರ, ಟೊಮ್ಯಾಟೊ ಮತ್ತು ಸಸ್ಯೌಷಧಿಗಳನ್ನು ಬೆಳೆಸತೊಡಗಿದ. ಇದು ಅವನ ಜೀವನವನ್ನು ಬದಲಿಸಿತು. ಈಗ ಆತನು ಮತ್ತೊಬ್ಬ ರೈತರಿಗೆ ಸಹ ಪ್ರೇರಣೆ ನೀಡುತ್ತಿದ್ದ. ಅವನು ಹೇಳುತ್ತಿದ್ದ, ನೆಲ ಯಾವಾಗಲೂ ನಮಗೆ ತಿರುಗಿ ಸಹಾಯ ಮಾಡುತ್ತದೆ, ನಾವು ನಂಬಿಕೆಯಿಟ್ಟು ಶ್ರಮಿಸಿದರೆ. ಇದು ನಿಜವಾದ ರೈತನ ಸಂಕಟ, ಶ್ರಮ ಮತ್ತು ವಿಜಯದ ಸಂಕೇತ.